Varahi view ವೀಕ್ಷಕರಿಗೆ ಸ್ವಾಗತ. ಹನುಮಜಯಂತಿ ಪ್ರಯುಕ್ತ ಶ್ರೀ ವೀರಾಂಜನೇಯ ಸ್ವಾಮಿಗೆ ನಾಣ್ಯಗಳು, ದೇವರಿಗೆ ಪ್ರಿಯವಾದ ಉದ್ದಿನ ವಡೆಯ ಹಾರ, ವಿಶೇಷ ಹೂವು ಹಾಗೂ ವಿದ್ಯುತ್ ದೀಪಾಲಂಕಾರದಲ್ಲಿ ಸ್ವಾಮಿಯು ತುಂಬ ಕಂಗೊಳಿಸುತ್ತಿದ್ದರು. ಬೆಳಗ್ಗಿನಿಂದ ದೇವಸ್ಥಾನಕ್ಕೆ ಭಕ್ತರು ತಂಡೋಪತಂಡವಾಗಿ ಬಂದು ಸ್ವಾಮಿಯ ದರ್ಶನ ಪಡೆದು ತೀರ್ಥಪ್ರಸಾದ ಸವಿದು ಪುನೀತರಾದರು. ಬಂದ ಭಕ್ತರು ಸ್ವಾಮಿಗೆ ಇಷ್ಟದೇವರು, ಪ್ರಾಣದೇವರು ಆದ ಎಲ್ಲಿ ರಾಮನೋ ಅಲ್ಲಿ ಹನುಮನು ಎಂಬ ವಾಕ್ಯದ ಅರ್ಥಕ್ಕೆ ಪುಷ್ಟಿ ನೀಡಿದಂತೆ ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಆಂಜನೇಯ, ಜೈ ಆಂಜನೇಯ ಎಂದು ಭಕ್ತರು ಪ್ರಾರ್ಥಿಸುತ್ತಿದ್ದು ವಿಶೇಷವಾಗಿತ್ತು. ಇನ್ನು ದೇವಸ್ಥಾನದ ಆಡಳಿತ ಮಂಡಳಿ ಭಕ್ತರಿಗೆ ಎಲ್ಲ ರೀತಿಯ ವ್ಯವಸ್ಥೆಯನ್ನು ಮಾಡಿದ್ದು.
श्री गुरु चरण सरोज रज, निज मनु मुकुरु सुधारी। बरनउँ रघुबर बिमल जसु, जो दायक फल चारि। बुद्धिहीन तनु जानिके, सुमिरो पवन कुमार। बल बुद्धि विद्या देहु मोहि, हरहु कलेस विकार। जय हनुमान ज्ञान गुण सागर, जय कपीस तिहु लोक उजागर।